ಪೊಲಿಟಿಕಲೈಸ್ ನೀವೇ ಹೇಳ್ತಾ ಇದ್ರಲ್ಲ, ಪೊಲಿಟಿಕಲೈಸ್ ಅದು. ಅದೇನಾಗುತ್ತೆ, FIR ಹಾಕಿದ್ದಾರೆ, ಕಾನೂನು ಬದ್ಧವಾಗಿ ತನಿಖೆ ಆಗುತ್ತೆ. ಶಾಸಕರು ಇಲ್ಲಿವರೆಗೆ, ಈಗ ಮಂತ್ರಿಗಳಿದ್ರೆ ಅವರು ಮಂತ್ರಿಯಿಂದ ರಾಜೀನಾಮೆ ಕೊಡು ಅಂತ ಕೇಳೋರು, ತನಿಖೆ ಆಗಲಿ ಅಂತ. ಅವ್ರು ಶಾಸಕರು ಜನರಿಂದ ಆಯ್ಕೆ ಆಗಿರೋದು, ಸರ್ಕಾರ ಎಲ್ಲ ಆಯ್ಕೆ ಮಾಡಿರೋದು. ರಾಜೀನಾಮೆ ತಗೊಳ್ಳಿಕ್ಕೆ ಮುಖ್ಯಮಂತ್ರಿಗಳಿಗೂ ಅಥವಾ ನಮ್ಮ ಪಾರ್ಟಿಗೂ ಅಧಿಕಾರ ಇಲ್ಲ, ಸಾರ್ವಜನಿಕರು ಆಯ್ಕೆ ಮಾಡಿರ್ತಾರೆ. ಬಹುಶಃ ಅವರು ಅದನ್ನ ಗೊತ್ತಿದ್ದು ಮಾತಾಡ್ತಾರೋ ಗೊತ್ತಿಲ್ಲದೆ ಮಾಡ್ತಾರೋ ಗೊತ್ತಿಲ್ಲ. ಏನಿದೆ, ತನಿಖೆ ಆಗುತ್ತೆ. ತನಿಖೆ ಆದ್ಮೇಲೆ ಏನಾದ್ರು ಇದ್ರೆ ಕೋರ್ಟಲ್ಲಿ ಅವ್ರು ಅದನ್ನ ಕಾನೂನನ್ನ ಎದುರಿಸ್ಬೇಕಾಗುತ್ತೆ.
ಡೆತ್ ನೋಟಲ್ಲಿ ಅವ್ರ ಹೆಸರಿದ್ರು ಹೆಸರು ಬರ ಅಂದ್ರೆ FIR ಅಲ್ಲಿ ಉಲ್ಲೇಖ ಆಗಿಲ್ಲ ಅಂತ.
ಈಗ ಡೆತ್ ನೋಟಲ್ಲಿ ಅವರು ಬರ್ದಿರ್ತಕ್ಕಂಥ ಹೆಸರನ್ನ ಮೆನ್ಷನ್ ಮಾಡಬೇಕಾದ್ರೆ ಯಾವ ಹಿನ್ನೆಲೆಯಲ್ಲಿ ಮೆನ್ಷನ್ ಮಾಡಿದ್ದಾರೆ ಅನ್ನೋದು ಸಹ ಆಗುತ್ತೆ. ಅದು ಅನಿವಾರ್ಯ, ಕೋರ್ಟ್ ಮುಂದೆ ಹೋಗುತ್ತೆ, ಕೋರ್ಟಲ್ಲಿ ಏನು ಡೈರೆಕ್ಷನ್ ಬರುತ್ತೆ ಅದು ಮಾಡ್ತಾರೆ.
ಸರ್, ಈಗ DKSHIVAKUMar ಅವ್ರಿಗೆ ಸರ್, ನಿಮ್ಮ KPCC secretary ಕಿವಿ ಮಾತು ಹೋಗ್ಯಾರ ಸರ್. ಕಿವಿ ಮಾತು ಡೆಲ್ಲಿಗೆ ಹೋಗಿ ಬಂದಿರೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸರ್, ಏನು ಪ್ರತಿಕ್ರಿಯೆ ನೀಡಬೇಡಿ ಅಂತ ಹೇಳಿದ್ದಾರೆ ಸರ್. ಏನು ಗೊತ್ತಿಲ್ಲ.
ಹಾಗೇನು ಹೇಳಿಲ್ಲ. ಅವ್ರು ಮೊದಲಿಂದನೂ ಪಕ್ಷದ ತೀರ್ಮಾನಕ್ಕೆ ನಾನು ಬದ್ಧ ಅಂತ ಹೇಳ್ಕೊಂಡು ಬಂದಿದ್ದಾರೆ. ಅವತ್ತು ಯಾವತ್ತೂ ಯಾವುದೇ ವಿಚಾರಕ್ಕೆ ಹೆಚ್ಚು ಚರ್ಚೆ ಮಾಡಲಿಲ್ಲ. ಮುಖ್ಯಮಂತ್ರಿಯವರು ಏನು ಹೇಳಿದ್ದಾರೆ, ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಅದಕ್ಕೆ ಬದ್ಧ ಅಂತ ಹೇಳಿದ್ದಾರೆ. CM DCM ಯಾವುದೇ ವಿಚಾರದಲ್ಲಿ ಮಧ್ಯ ಪ್ರವೇಶ ಮಾಡುವಂಥದ್ದು ಯಾವತ್ತೂ ಮಾಡಿಲ್ಲ. ಯಾವ್ದಾದ್ರು ಒಂದು ನೇರವಾಗಿ ನಿಮ್ಮ ಪತ್ರಕರ್ತರು ಕೇಳಿದಾಗ ಒಂದು ಹೇಳಿರ್ಬೋದು ಇವರು.
ಅಲ್ಲ ಸರ್, ಅಂದ್ರೆ ಚಂದ್ರಶೇಖರ್ ಅವರು DK ಅವರಿಗೆ ಹೇಳ್ಕೊಟ್ಟಿರೋದು ಸರ್ ಕಿವಿಲಿ, ನಿಮ್ಮ ಸೆಕ್ರೆಟರಿ KPCC GC Chandrashekhar
ಯಾವ ಚಂದ್ರಶೇಖರ್? ನಾನು ನೋಡ್ಲಿಲ್ಲ
ಅಂದ್ರೆ ಡೆಲ್ಲಿ ಭೇಟಿ ಬಗ್ಗೆ ಏನು ಗೊತ್ತಿಲ್ಲ ಅಂತ ಹೇಳಿ ಅಂತ ಹೇಳ್ಕೊಟ್ಟಿದ್ದಾರೆ ಸರ್.
ಅಲ್ಲಪ್ಪ. ಈಗ ಏನಾಗುತ್ತೆ, ಅದನ್ನ ನಾನು ನೋಡ್ಲಿಲ್ಲ ಆ ವಿಡಿಯೋನ. ಮತ್ತು ನಿನ್ನೆನೇ ಅವರು ಡೆಲ್ಲಿನಲ್ಲೇ ಹೇಳಿದ್ದಾರೆ, ಪಕ್ಷ ಏನ್ ತೀರ್ಮಾನ ಮಾಡುತ್ತೆ ಬದ್ಧ ಅಂತ DKSHIVAKUMar ಅವರು ಒಬ್ಬರೇ. ಇವತ್ತು ಪತ್ರಿಕಾಗೋಷ್ಠಿ ಗೊತ್ತಿಲ್ಲ ನನಗೆ, ಬಟ್ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ನಮ್ಮ ಹೈಕಮಾಂಡು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಸರ್ಕಾರನ ಜನಪರವಾದಂಥ ಏನು ಯೋಜನೆಗಳನ್ನ ನಾವು ಕೊಟ್ಟಿದ್ದೀವಿ ನಮ್ಮೆಲ್ಲ ಸಲಹೆಯಂತೆ, ಅದರಂತೆ ಮಾಡಿಕೊಂಡೋಗಿ ಪಕ್ಷದ ವಿಚಾರನ ಹೈಕಮಾಂಡ್ ಇದೆ. ಖರ್ಗೆ ಅವರೇ ನಮ್ಮ ರಾಜ್ಯದವರೇ ಅಧ್ಯಕ್ಷರಿರೋದ್ರಿಂದ ಅವ್ರಿಗೆಲ್ಲ ಮಾಹಿತಿ ಇರುತ್ತೆ. ಅವರು ಸಂದರ್ಭ ಬಂದಾಗ ಅದು ತೀರ್ಮಾನ ತಗೋತಾರೆ. ಬಟ್ ಆದ್ರೆ ಇಲ್ಲಿ ಮುಖ್ಯವಾಗಿ ಹೋಗಿದ್ದೆ ಅವರು 4 ಜನ MLCಗಳು, 3 ಜನ ನಾಮಿನೇಟೆಡ್, ಒಂದು ಯೋಗೇಶ್ವರ್ ರಾಜೀನಾಮೆಯಿಂದ ತೆರವಾದದ್ದು, 4 ಜನ ಅದನ್ನ ಫೈನಲೈಸ್ ಮಾಡೋದು ಒಂದು. karnataka ಭವನ ಮೂರನೇ ಓಪನ್ ಆಯಿತು. ಆ karnataka ಭವನ ಓಪನ್ಗೆ ಹೋಗಿದ್ರು. ಅದ್ರ ಜೊತೆಯಲ್ಲಿ 4 MLCಗಳನ್ನ ಸೊ ನಮ್ಮ ಹೈಕಮಾಂಡ್ ಜೊತೆ MLC ವಿಚಾರ ಚರ್ಚೆ ಮಾಡಿದ್ದಾರೆ. ಅದು ಅಷ್ಟೇ ಮುಖ್ಯವಾದದ್ದು. ಬೇರೆ ಉದ್ದೇಶ, ಬೇರೆ ಚರ್ಚೆ ಆಗಿದ್ದೇನು ನಾನು ತಿಳ್ಕೊಂಡಂಗೆ ಏನೂ ಇಲ್ಲ. ಸೊ ಸಹಜವಾಗಿ ಪತ್ರಕರ್ತರು ಅದು ಇದು ಕೇಳಿದಾಗ ಅವರು ಅಲ್ಲಿ ಹೈಕಮಾಂಡ್ ಜೊತೆ ಮಾತನಾಡಿದ್ಮೇಲೆ ನಾನು ಏನಿಲ್ಲ ಅಂತ ಹೇಳಿರ್ತಾರೆ ಅಷ್ಟೇ.
ಸರ್, ಆಮೇಲೆ 12ನೇ ತಾರೀಕು ಶೋಭಾಯಾತ್ರೆ ನಡೀತಾ ಇದೆ ಸರ್. 12ನೇ ತಾರೀಕು ಒಂದು MANDYA ದಲ್ಲಿ ಒಂದು ಶೋಭಾಯಾತ್ರೆ ನಡೀತಾ ಇದೆ. ಅದು ಮುನ್ನೆಚ್ಚರಿಕೆ
ಅವ್ರೀಗ ಅನೇಕ ಯಾತ್ರೆ ಏನ್ ಮಾಡ್ತಾರ್ರಿ, ಈಗ ನಮಗೂ ಒಂದ್ ನಿಮಿಷ ಅದಕ್ಕೆಲ್ಲ ನಮ್ಮ ಅಧಿಕಾರಿಗಳು ಬಂದೋಬಸ್ತ್ ಮಾಡ್ತಾರೆ.
ಯಾವ ಮುಹೂರ್ತದಲ್ಲಿ ಹಾಗೆ ಕಾಣಿಸುತ್ತೆ.
ಈಗ ಬರ್ತಾ ಇರೋದು ಕೋಮು ಪ್ರಚೋದಕ ಭಾಷಣಗಳು ಮಾಡ್ತಾ
ಅವರು ಗಮನಕ್ಕೆ ಬಂದಿದೆ. ಸರ್ಕಾರ, ಪೊಲೀಸ್ ಡಿಪಾರ್ಟ್ಮೆಂಟು ಏನ್ ಕ್ರಮ ತಗೋಬೇಕು, ಏನ್ ಎಚ್ಚರಿಕೆ ವಹಿಸ್ಬೇಕು ವಹಿಸ್ತಾರೆ. ಈಗ ಬಿಜೆಪಿ ಏನಾಗಿದೆ, ಅಸೆಂಬ್ಲಿ ನಡೀತು, ನೀವು ನೋಡಿದ್ರೆ ಏನೋ ಗೊತ್ತಿಲ್ಲ, 3 ವಾರ ಅಸೆಂಬ್ಲಿ ನಡೀತು. ಯಾವತ್ತಾರ ಒಂದು ದಿವಸ ಸರ್ಕಾರದ ಎದುರುಗಡೆ ನಿಂತ್ಕೊಂಡು ವಿರೋಧ ಪಕ್ಷದಲ್ಲಿ ಹಿಂದೆ ಅನೇಕ ನೀವು ಎಲ್ಲ ನೋಡಿದ್ದೀರ, ನನಗೂ 30 ವರ್ಷ ಅನುಭವ ಆಗಿದೆ. ಮುಖ್ಯಮಂತ್ರಿಗಳನ್ನ ಅಥವಾ ಸರ್ಕಾರದ ಮಂತ್ರಿಗಳನ್ನ ಆನ್ಸರ್ ಕೊಡಕ್ ಆಗದೇ ಇರುವಂತ ಪರಿಸ್ಥಿತಿ ತಂದದ್ದೇನೋ ನೋಡಿದ್ರ ನೀವು? ಕೊನೆಗೆ ಸುಸ್ತಾಗ್ಬಿಟ್ಟು ಫೈನಾನ್ಸ್ ಬಿಲ್ ಮೇಲೆ ಇತಿಹಾಸದಲ್ಲಿ ಯಾವತ್ತೂ ಯಾರು ಹಿಂಗ್ ಮಾಡಲ್ಲ, ಉತ್ತರ ತಗೊಳ್ಳದೆ ಯಾವುದೋ ಕೆಲ್ಸಕ್ಕೆ ಬಾರದೇ ಇರೋ ವಿಚಾರವನ್ನ ಮುಂದಿಟ್ಕೊಂಡು ಇಡೀ ರಾಜ್ಯದ 12 ತಿಂಗಳು 4 ಲಕ್ಷ ಹೆಚ್ಚಾಗಿ ಬಜೆಟ್ಗೆ ಉತ್ತರ ತಗೊಳ್ಳದಲೆ ಹೋದಂತ ವಿರೋಧ ಪಕ್ಷದವರು ಶೋಭಾಯಾತ್ರೆನೂ ಮಾಡಬೇಕು, ದಂಡಯಾತ್ರೆನೂ ಮಾಡಬೇಕು, ಬೈಸ್ಕೇನು ಹೊಡಿಬೇಕು. ಇನ್ನೇನ್ ಮಾಡಕ್ ಸಾಧ್ಯ ಅವರು? ಪಾಪ ಅವ್ರಿಗೆ ಬೇರೆ ಯಾವುದೋ ಅವ್ರ ಮುಂದೆ ಸಬ್ಜೆಕ್ಟ್ ಇಲ್ಲದೆ ಇದ್ದಾಗ ಈ ತರದ ಅನೇಕ ಮಾಡ್ಬೇಕಾಗತ್ತೆ.
ಸರ್, ಈಗ ಬೆಲೆ ಇಳಿಕೆಗೆ ಸಂಬಂಧಪಟ್ಟಂಗೆ ಸರ್ ಬಿಜೆಪಿ ಅವರು ಪ್ರತಿಭಟನೆ ಮಾಡ್ತಾರೆ. ಇವತ್ತು ಕೇಂದ್ರ ಸಚಿವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್, ಬೆಡ್ರೂಮ್ ಅವರವರೆಗೂ ಕೂಡ ತೆರಿಗೆ ಹಾಕ್ತಾರೆ ಅನ್ನೋದನ್ನ ನಿಮ್ಮ ಸ್ನೇಹಿತರು, ಹಳೆ ಸ್ನೇಹಿತರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್, ಪ್ರೆಸ್ ಮೀಟ್ ಮಾಡಿ.
ಈಗ ಮೊನ್ನೆ ನಮ್ಮ ಸ್ನೇಹಿತರು ಈ ದಿವಸ ಬರ್ತವೆ ರೀಲಲ್ಲಿ ನೋಡಿರ್ಬೇಕು. ನಾವು ಯಾವತ್ತೂ ಮೋದಿಯವರು ಅಂದ್ರೆ ಪ್ರಧಾನಿ, ಅವ್ರು ಯಾವ ಪಕ್ಷದವರಾದ್ರೆ ಏನಂತೆ ನಮ್ಮ ದೇಶದ ಪ್ರಧಾನಿ. ಮೋದಿಯವ್ರ ಬಗ್ಗೆ ಎಷ್ಟು ಲಘುವಾಗಿ ಮಾತಾಡಿದ್ದು ನೋಡಿದೀವಿ ನಾವು. ದಿವಸ ಬರ್ತಾವಲ್ಲ, ನೀವು ನೋಡ್ತೀರಲ್ಲ. ಇವತ್ತು ಮೋದಿಯವ್ರ ಬಗ್ಗೆ ಹೇಳ್ತಾರೆ. ಈಗ ಚುನಾವಣೆಯಲ್ಲಿ 5 ನಿಮಿಷಕ್ಕೆ ನಾನು ಕೊಡ್ತೀನಿ ಅಂತ ಅವರೇ ಹೇಳೋರೆ. ಏಯ್ ಯಾರು ತಲೆಕೆಟ್ಟಿದೆ 5 ನಿಮಿಷಕ್ಕೆ ಕೊಡ್ತೀನಿ ಅಂತ ಹೇಳಕ್ಕೆ ಯಾರೇ ಹೆಂಗಂತ ಹೇಳಿದವರು ಅಲ್ಲ, ನೀವು ಕೆಳಗಡೆ ಹಾಕ್ತೀರಾ, 5 ನಿಮಿಷಕ್ಕೆ ಹೇಳಿದ್ದು ಹಾಕಿದ್ದೀರಾ, ಈಗ ಕೊಡಕ್ಕಾಗಲ್ಲ ಅಂತ ಹೇಳೋದು. ಇಂಥವ್ರ ಜೊತೆ ನಾನು ಏನ್ ಮಾತಾಡ್ಲಿ, ಏನ್ ಡಿಪೆಂಡ್ ಮಾಡ್ಲಿ ಈಗ? ಸೊ ಟ್ಯಾಕ್ಸ್ ಹಾಲಿನ ದರ 4 ರೂಪಾಯಿ ಜಾಸ್ತಿ ಮಾಡೋದು ಸರ್ಕಾರಕ್ಕೆ ತಗೋತಾ ಇದೀವ, ಯೂನಿಯನ್ ಕೊಡ್ತಾ ಇದೀವ, ಸಂಪೂರ್ಣವಾಗಿ ರೈತರಿಗೆ ಕೊಡ್ತೀವಿ. 4 ರೂಪಾಯಿ ಏನ್ ಜಾಸ್ತಿ ಮಾಡಿದರೆ ಅದೆಲ್ಲವನ್ನು 100% ಟ್ರಾನ್ಸ್ಫರ್ ಗ್ರಾಹಕರಿಗೆ ಹೋಗ್ತಾ ಇದೆ. ನೀವು ನಗರ ಪ್ರದೇಶದಲ್ಲಿರೋ 20% ಜನ ಪ್ರತಿಯೊಬ್ಬರು ಅವರ ತಂದೆ ಅಥವಾ ಅವರ ಸಂಬಂಧಿಕರು ಅವರ ಸೋದರರು ಗ್ರಾಮೀಣ ಪ್ರದೇಶದಲ್ಲಿದ್ದಾರೆ. ಅವ್ರಿಗೆ 4 ರೂಪಾಯಿ ಒಂದು ಲೀಟರ್ ಜಾಸ್ತಿ ಸಿಗುತ್ತೆ. ಕೆಲವರು 100 ಲೀಟರ್ ಹಾಕಿದವ್ರಿಗೆ ಎಷ್ಟು 4,000 ಎಷ್ಟು ಸಿಗುತ್ತೆ? 100 ಲೀಟರ್ 4 ರೂಪಾಯಿ ಅಂದ್ರೆ 4,000 ಸಿಗುತ್ತೆ. ಒಂದು ದಿವಸಕ್ಕೆ 4,000 ರೂಪಾಯಿ ಎಕ್ಸ್ಟ್ರಾ ಸಿಗುತ್ತೆ. 1 ರೂಪಾಯಿ 1 ಪೈಸಾ ಮುಖ್ಯಮಂತ್ರಿಗಳು ನಿರ್ದಿಷ್ಟವಾಗಿ ಆದೇಶ ಮಾಡಿದ್ದಾರೆ, ಯೂನಿಯನ್ನವರು ಇಟ್ಕೊಳ್ಳಂಗಿಲ್ಲ ಅಂತ. ಇದು ಬಹಳ ರೈತರು ಬೇಡಿಕೆ ಇತ್ತು, ನಮಗೆ ಹಸು ರೇಟ್ ಜಾಸ್ತಿ ಆಗಿದೆ, ಮೇಂಟೆನೆನ್ಸ್ ಜಾಸ್ತಿ ಆಗಿದೆ, ನಮ್ಗೆ ಜಾಸ್ತಿ ಕೊಡಬೇಕು ಅಂತ. ಅದಕ್ಕೋಸ್ಕರ ಮಾಡಿದ್ವಿ. ಆಮೇಲೆ ಪಕ್ಕದ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿದ್ರು ನಾವು 1 ಗಂಟೆ. ಪಕ್ಕದ ಎಲ್ಲಾ ರಾಜ್ಯಗಳಲ್ಲೂ ಸಹ 55 ರೂಪಾಯಿಂದ 62 ರೂಪಾಯಿವರೆಗೂ ಇದೆ ಮಾರ್ಕೆಟ್ ಅಲ್ಲಿ. ನಮ್ದೊಂದೇ ರಾಜ್ಯ 42 ರೂಪಾಯಿ ಇದೆ, ಅದರಿಂದ 4 ರೂಪಾಯಿ ಜಾಸ್ತಿ.
ಸರ್, ಅವ್ರು ಹೇಳೋದು 9 ರೂಪಾಯಿ ಹೆಚ್ಚಿಗೆ ಮಾಡಿ, 9 ರೂಪಾಯಿ ಹೆಚ್ಚಳ ಮಾಡಿ ಈಗ 4 ರೂಪಾಯಿ ಕೊಡ್ತಾ ಇದ್ದಾರೆ.
ಮತ್ತೆ 50 ಅದನ್ನೇ ಕಮ್ಮಿ ಮಾಡ್ಬಿಟ್ಟಿದ್ದಾರೆ ಸರ್.
ಇನ್ನು ಉಳಿಕೆದು ಏರಿಕೆ ಆದಂಗೆ ಅಲ್ವಾ ಅಂತ.
ಇಲ್ಲಪ್ಪ, 4 ರೂಪಾಯಿ ಜಾಸ್ತಿ ಮಾಡಿದ್ರೆ 4 ಕೊಡೋದು.
2 ವರ್ಷದಲ್ಲಿ 9 ರೂಪಾಯಿ ಜಾಸ್ತಿ ಆಗಿದೆ
ಅವಾಗ್ಲೂ ಇಲ್ಲಿಗೆ ಕೊಟ್ಟಿದ್ದೀವಿ,
ಕೊಟ್ಟಿಲ್ಲ ಸರ್.
ಸರ್, ಮತ್ತಿನ್ನೇನಂದ್ರೆ ಸರ್,
ಆಗ ರೈತರು ಕೊಟ್ಟಿಲ್ಲ, ಈಗ ಜಾಸ್ತಿ ಮಾಡಿರೋದು.
ಅವಾಗಲೂ ಕೊಟ್ಟಿದ್ದೀವಿ, ಇವಾಗಲೂ ಕೊಟ್ಟಿದ್ದೀವಿ. ಗುರು ಮಂಜಣ್ಣ ಅವರು ಏನು ಇಲ್ಲದೆ ಇರೋ ಸಬ್ಜೆಕ್ಟ್ಗೆ ಹೇಳ್ತಾರೆ ಅಷ್ಟೇ ನಿಮಗೆ, ತಿರುಗಿಸಿ ಪರಗಿಸಿ. ನಾವು ಅವಾಗ್ಲೂ ಮುಖ್ಯಮಂತ್ರಿಯವರ ಆದೇಶ ನೇರವಾಗಿ ಯೂನಿಯನ್ನವರು ಇಟ್ಕೊಳ್ಳಂಗಿಲ್ಲ ಅಂತೆ. ಅದರಲ್ಲಿ ಹಾಸನ ಯೂನಿಯನ್ನವರು ಮಾತ್ರ 1 ರೂಪಾಯಿ ಇಟ್ಕೊಂಡಿದ್ರು ಅಂತ ಹೇಳಿ ಚರ್ಚೆ ಆಯಿತು, ಅದನ್ನು ಇಟ್ಕೊಳ್ಳಂಗಿಲ್ಲ ಅಂತ ಹೇಳಿ KMF ನಿಂದ ಡೈರೆಕ್ಷನ್ ಹೋಗಿತ್ತು. ನನಗೆ ಗೊತ್ತಿದ್ದಂಗೆ, ನನ್ಗೆ ಮರ್ತೋಗಿದೆ, ಫುಲ್ ಡೀಟೇಲ್ ಗೊತ್ತಿಲ್ಲ, ಅವಾಗ ಜಾಸ್ತಿ ಮಾಡಿದ್ದು. ಬಟ್ ಅವತ್ತು ಸಹ ನಮ್ಮ MANDYA ಯೂನಿಯನ್ ಅಲ್ಲಿ ನನ್ನ ಹತ್ರ ಚರ್ಚೆ ಮಾಡಿದ್ರು ನಮ್ಮ ಅಧ್ಯಕ್ಷರು MD ಅವರು, ಸರ್ ಈ ತರ ಇದೆ, ನಾವು ಇಟ್ಕೊಳ್ಳಂಗಿಲ್ಲ ಅಂತ ಹೇಳಿದ್ರು, ಹಾಸನದಲ್ಲಿ ಇಟ್ಕೊಂಡಿದ್ದಾರೆ ಅಂತ. ಹಾಸನದಲ್ಲಿ ಇಟ್ಕೊಂಡಿದ್ರೆ ಅದನ್ನ KMF ಮತ್ತು ಸರ್ಕಾರ ಗಮನಿಸುತ್ತೆ, ನೀವು ಸರ್ಕಾರ ಏನ್ ಹೇಳಿದಾರೆ ಅದು ಮಾಡಿ ಅಂತ ಹೇಳಿ.
ಹಾಲಿನ ಚರ್ಚೆ ಸರ್.
ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ಕಬ್ಬಿಣದ ಹಗರಣದ ನಂತರ ಟನ್ ಗಟ್ಟಲೆ ಸಾಕ್ಷಿಗಳಿದಾವೆ, ಅದನ್ನ ಕೆಡಕ್ಬೇಡಿ ಅಂತ ಹೇಳಿದ್ದಾರೆ ಸರ್. ಟನ್ ಗಟ್ಟಲೆ ಸಾಕ್ಷಿಗಳಿದಾವೆ, ದಾಖಲೆಗಳಿದಾವೆ, ಅದನ್ನ ಕೆಡಕ್ಬೇಡಿ ಅಂತ ಹೇಳಿದ್ದಾರೆ.
ಆಯ್ತುಪ್ಪ, ಇಲ್ಲೆಲ್ಲ ಒಂದು ವರ್ಷ ಪೆನ್ ಡ್ರೈವ್ ಎಲ್ಲ ಇಟ್ಕೊಂಡು ಕೊಟ್ಟಾಯ್ತು. ಈ ಕೇಂದ್ರ ಸರ್ಕಾರದಲ್ಲಿ ಕೆಲಸ ಬಿಟ್ಬಿಟ್ಟು ಈಗ ಟನ್ ಗಟ್ಟಲೆ ತಗೊಬಂದು ಹೇಳಿಲ್ಲ ಗುರು. ನಾನು ಹೇಳಿದೆ ಕುಮಾರಸ್ವಾಮಿ ವಿಚಾರದಲ್ಲಿ ಕೇಳಬೇಡ್ರಿ, ನನ್ನ ನಿಮ್ಗೆ ಎಲ್ರಿಗೂ ಕೈ ಮುಗಿತೀನಿ ಅಂತ. ಏನೋ ಹಿಟ್ ಅಂಡ್ ರನ್ ತರ ಆಡೋರ್ನ ನಾನು ಏನ್ ಮಾಡಿ ನೋಡಿ, ಅವ್ರಿಗಿರೋ ಸ್ಥಾನಮಾನಗಳು 2 ಬಾರಿ ಮುಖ್ಯಮಂತ್ರಿ, ಕೇಂದ್ರದ ಮಂತ್ರಿ ಆಗಿದ್ದಾರೆ. ನಾನು ಯಾರನ್ನು ಲಘುವಾಗಿ ಮಾತಾಡೋಕೆ ಇಷ್ಟಪಡಲ್ಲ, ನನಗೆ ಅವಶ್ಯಕತೆ ಇಲ್ಲ. ಅವ್ರು ಈಗ ಮಾಡೋದು ಬೆಳಗ್ಗೆ ಗೊತ್ತಿಲ್ಲ, ಎಷ್ಟು ಬಾರಿ ಅದು ಒಂದು ಬಾರಿನ 2 ಬಾರಿನ. ಈಗ ಅವ್ರು ಯಾರೋ ಹೇಳ್ತಾರೆ, ನಮ್ಮ ಅಂದಾನಿಯವರು, ನಿಮ್ಮ ತಮ್ಮಣ್ಣವರು, ಯೂನಿವರ್ಸಿಟಿ MANDYA ದಲ್ಲಿ ಮಾಡೋದು ಸ್ವಾಗತ, ಆದರೆ ಹಾಸನ ನಮ್ಮ ರೇವಣ್ಣವ್ರು ಕೇಳಿರೋದು ಬಹುಶಃ ಟ್ರಾನ್ಸ್ಪೋರ್ಟೇಷನ್ ಕನ್ವೀನಿಯಂಟ್ ಇಲ್ಲ ಅಂತ ಕಾಣುತ್ತೆ, ಅದಕ್ಕೆ ಕೇಳೋದು. ಅವ್ರಿಗೆ ನೇರವಾಗಿ ರೇವಣ್ಣ ತಪ್ಪು ಅಂತೂ ಹೇಳಕ್ಕಾಗಲ್ಲ. ಕುಮಾರಸ್ವಾಮಿ ಅವರು ಇಲ್ಲಿವರೆಗೆ ಹೇಳೋರಾ ನಮ್ಮ ಅಣ್ಣ ಮಾಡಿದ್ದು ತಪ್ಪು, ಹಾಸನ ಕಾಲೇಜು MANDYA ಕ್ಕೆ ಸೇರ್ಪಡೆ ಬೇಡ ಅಂತ ಹೇಳಿರೋದು ತಪ್ಪು, ಅದನ್ನ ನಾನು ಹೇಳ್ತೀನಿ ಅಂತ ಅವ್ರ ತಂದೆ ಹೇಳೋರಾ?
Mandya ಎರಡು ಕಣ್ಣು ಇಬ್ರು ಹೇಳಿದ್ರಲ್ಲ, ದೇವೇಗೌಡರು ಸಾಹೇಬರು ಕುಮಾರಸ್ವಾಮಿ ಅವರು ಎಲ್ಲ ಹೇಳಿಲ್ವಲ್ಲ. ಈಗ ಏನ್ ಉತ್ತರ ಕೊಡ್ತೀರಾ ನಾವು? ಈಗ ರೇವಣ್ಣವರು ಅಸೆಂಬ್ಲಿಲಿ 69 ಕ್ವಶನ್ ಆಗಿ ಕೇಳಿದ್ರು, ಅದ್ರಲ್ಲಿ ಏನು ಪ್ರತಿಫಲ ಸಿಗ್ಲಿಲ್ಲ ಅಂತ ಹೇಳಿ ಸೊ ಗವರ್ನರ್ ಹತ್ರ ಹೋಗಿ ಅರ್ಜಿ ಕೊಟ್ಟರು, ಗವರ್ನರ್ ಹತ್ರ ಅರ್ಜಿ. ಸೊ ಇವತ್ತು ಹಾಸನ ವಾತಾವರಣ, MANDYA ವಾತಾವರಣ ಒಂದೇನೆ. ಮತ್ತು ಹಾಸನದಲ್ಲಿ ಬೆಳೆಯೋ ಎಲ್ಲ ಬೆಳೆನ ಸಂಶೋಧನೆ ಆಗ್ತಾ ಇರೋದು MANDYAದಲ್ಲಿ. ಹಾಸನದಿಂದ ನೇರವಾಗಿ ಹಾಸನ, ಚನ್ನರಾಯಪಟ್ಟಣ, ಶ್ರವಣಬೆಳಗೊಳ, ಸಂತೆಬಾಚಹಳ್ಳಿ, ಮೇಲ್ಕೋಟೆ, ಶಿವಹಳ್ಳಿ 100 ಕಿಲೋಮೀಟರ್ ಆಗಲ್ಲ. ಏನಾದ್ರು ತೊಂದರೆ ಅಂದ್ರೆ ಬೆಳಿಗ್ಗೆ 2 ಬಸ್ಸು, ಮಧ್ಯಾಹ್ನ 2 ಬಸ್ಸು, ಸಾಯಂಕಾಲ 2 ಬಸ್ ನೇರವಾಗಿ ಹಾಕ್ಸ್ತೀವಿ. ಯಾವ ರೈತರ ಪರವಾಗಿ ನಮ್ಮ ಸರ್ಕಾರ ಇರೋದು. ಇಂಥದ್ದನ್ನ ಮಾತಾಡ್ತಾರೆ. ಅವ್ರಿಗೆ ನೀವು ಕುಮಾರಸ್ವಾಮಿ ಅವ್ರು ಹಿಂಗಂದ್ರು, ಇವ್ರು ಹಿಂಗಂದ್ರು, ಬಿಟ್ಬಿಡ್ರಪ್ಪ ಪ್ಲೀಸ್, ಬಿಟ್ಬಿಡಿ. ಯಾಕೆ ಈಗ ಏನಾಗುತ್ತೆ, ಜನ ನೋಡಿದವ್ರು ಯಾಕೆ Chaluvarayaswamy ಕುಮಾರಸ್ವಾಮಿ ಬಗ್ಗೆ ಮಾತಾಡ್ತಾರೆ ಅಂತ ಅನ್ನೋದು ಬೇಡ, ನಾನು ಅವ್ರಿಗೆ ಉತ್ತರ ಕೊಡೋದು ಬೇಡ. ಅವ್ರಿಗೆ ಪಾಪ ಅವ್ರ ತಪ್ಪು ಅವ್ರಿಗೆ ಅರಿವಾಗುತ್ತೆ. ಈ ನಮ್ಮ ಯಾವುದು ಎಂಥದ್ದು ಮೇಕೆದಾಟನ ನಗುಪಾಟ್ಲಾಗಿ ಮಾತನಾಡ್ತಾರೆ. ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಮೇಕೆದಾಟಿನ ವಿಚಾರವನ್ನ ಬಳಸಿಕೊಂಡು ನನ್ನನ್ನು MP ಮಾಡಿ ಕೇಂದ್ರದಲ್ಲಿ ಮೋದಿಯ ಸರ್ಕಾರ ಬರುತ್ತೆ, 5 ನಿಮಿಷದಲ್ಲಿ ನಾನು ಮಂಜೂರಾತಿನ ಕೊಡಿಸ್ತೀನಿ. ನಿಮ್ಮಲ್ಲೇ ಕ್ಲಿಪ್ಸ್ ಇದೆ, ಈಗಲೂ ಎಲ್ಲರೂ ಆಗ್ತಾ ಇದೆ ಹೇಳಿ. ಅದಾದ ಮಂತ್ರಿ ಆದ್ಮೇಲೆ ಎಲ್ಲರಪ್ಪ ಎಲ್ಲಿದ್ದೀರಿ ಕುಮಾರಸ್ವಾಮಿ ಅವರೇ ಅಂತ ಯಾರೋ ಕೇಳಿದ್ರು ಅಂತೇಳಿ ಅದಕ್ಕೆ ಯಾವ ರೀತಿ ಹೇಳಿದ್ದಾರೆ ಅಂತ ನಿಮಗೆ ಗೊತ್ತಿದೆ. ಮತ್ತು ಈಗ ಹೇಳ್ತಾರೆ ತಮಿಳುನಾಡಿನಲ್ಲಿ ಅವ್ರ ಕೋಯಲೇಷನ್ ಗೌರ್ಮೆಂಟು ಚೆನ್ನಾಗಿದ್ದಾರೆ, DMK ಅವರು CONGRESSನವರು ಅವ್ರ ಹತ್ರ ಬಿಡಿ. ಹಿಂದೆ karnataka ದಲ್ಲಿ BJP, ಗೋವಾದಲ್ಲಿ BJP, ಕೇಂದ್ರದಲ್ಲೂ BJP. ಮಾತಾಡಿದೇನು ಮಾಡಲಿಲ್ಲ. ಎಲ್ಲರೂ ಅವರವ್ರ ರಾಜ್ಯ ಅವರವರ ಹಿತ ನೋಡ್ತಾರೆ. ಇವನ ನಮ್ಮ ತಮಿಳುನಾಡಿನ DMK ಸಂಬಂಧ ರಾಜಕೀಯ ಅಷ್ಟೇ. ಅವ್ರ ರಾಜ್ಯವನ್ನ ನಮ್ಮ ರಾಜ್ಯವನ್ನ ನಮ್ಮ ಸಮಸ್ಯೆ ಬಂದಾಗ ನಾವು ಅವ್ರಿಗೆ ಸರೆಂಡರ್ ಹಾಕಾಗಲ್ಲ, ಅವ್ರ ಸಮಸ್ಯೆ ಬಂದಾಗ ನಾವು ಸರೆಂಡರ್ ಹಾಕಾಗಲ್ಲ. ಇಡೀ ರಾಷ್ಟ್ರದಲ್ಲಿ ಅವರವ್ರ ರಾಜ್ಯದ ಹಿತ ಅವರವರ ಸರ್ಕಾರಗಳು ಬಂದಾಗ ಮಾಡುತ್ತೆ. ಇವರು ಇವಾಗ BJP ಜೊತೆ ಕುಸ್ತಿ ಆಡ್ತಾರೆ, ಮುಸ್ಲಿಂ ಬಗ್ಗೆ ಬೈದ್ರು, ಮೊನ್ನೆ ಮುಸ್ಲಿಂ ಬಿಲ್ ಸಪೋರ್ಟ್ ಮಾಡ್ತಾರೆ. ಯಾವ್ದು ನಿಲುವು, ಯಾವುದು ಸರಿ? ಅದರಿಂದ ಸಾಧ್ಯವಾದರೆ ನಾವು ಮಾಡಲೇಬೇಕು ಅಂತ ನಿಮಗೆ ಹೇಳಲಿಕ್ಕಾಗಲ್ಲ. ಆ ಕುಮಾರಸ್ವಾಮಿ ಅವರ ವಿಚಾರನ ನಾನು ಮುಂದೆ ನೀವು ಚರ್ಚೆ ಮಾಡೋದು ಬೇಡ ಅಂತ ಕೈ ಮುಗಿತೀನಿ.
ಅಲ್ಲ ಸರ್, ತಾವ್ ಜೊತೆಲೇ ಇದ್ದವರು ಸರ್, ತಾವ್ ಜೊತೆಲೇ ಇದ್ದವರು ಸರ್, ಸ್ಟ್ಯಾಂಡ್ ಯಾಕೆ ಅಂತ ಅನ್ಸುತ್ತೆ ಸರ್?
ಗೊತ್ತಿಲ್ಲ ಅಂತ ಹೇಳಕ್ ನೀನ್ ಬಾಯ್ ಬಿಡಿಸ್ತೀಯ ನನ್ನ.
ಬಹಳ ಸ್ನೇಹಿತರು ಸರ್.
ಅಲ್ಲ ಸರ್, ತಾವು ಜೊತೆಲಿದ್ದಾಗ ಸರಿಯಾಗಿ ಗೈಡ್ ಮಾಡ್ಲಿಲ್ವಾ ಅಂತ ಸರ್?
ಈಗ ನಾನು ಅವತ್ತೇ ಹೇಳಿದೀನಿ, ಒಂದು ಸರಿ ಒಂದು ತಾಯಿನ ಒಂದ್ಸರಿ ತಾಯಿ ಮಗ ಬಂದ ಮೇಲೆ ಅವ್ರು ಸಾಯೋವರೆಗೂ ತಾಯಿನೇ ಡಿಫ್ರೆನ್ಸ್ ಬಂದು. ಹೆಂಡ್ತಿ ಅಂತ ಮದುವೆ ಆದ್ಮೇಲೆ ಹೆಂಡ್ತಿನೇ, ಸ್ನೇಹಿತರು ಅಂದ್ರೆ ಸ್ನೇಹಿತರೆ. ನನಗೆ ಅವರಂಗೆ ಇವತ್ತು ನನ್ನ ವೈರಿ ಅದೆಲ್ಲ ಹೇಳಲ್ಲ, ಸ್ನೇಹಿತರೆ ಅವರು. ಅವ್ರು ನನಗೆ ಇಷ್ಟ ಇಲ್ಲ ಅಂದ್ರೆ ನನಗೇನು ಬೇಜಾರಾಗಿಲ್ಲ.
ಅಲ್ಲ ಸರ್, ತಾವು ಜೊತೆಲಿದ್ದಾಗ ಸರಿಯಾಗಿ ಗೈಡ್ ಮಾಡ್ಲಿಲ್ವಾ ಅಂತ ಸರ್?
ಆದ್ರಿಂದ ನಾನು ಅವ್ರ ಬಗ್ಗೆ ಯಾಕೆ ಲಘುವಾಗಿ ಮಾತಾಡ್ಲಿ?
ಜೊತೆಲಿದ್ದಾಗ ಸರಿಯಾಗಿ ಗೈಡ್ ಮಾಡ್ಲಿಲ್ವಾ ಅಂತ?
ಸರಿ, ಒಳ್ಳೆ ತಮ್ಮ, ಅವ್ರು ಬಹಳ ಎತ್ತರಕ್ಕೆ ಹೋಗೋರೆ, ಈಗೆಂತ ಗೈಡು ಬಿಡು.
ಅಲ್ಲ ಸರ್, ಜೊತೆಲಿದ್ದಾಗ ಸರ್.
ಜಯರಾಮ್ ಅವರೆಲ್ಲ ಕೇಳು, ನನಗಿನ್ ಜಾಸ್ತಿ ಈಗಲೂ ನಿರಂತರವಾಗಿ ಸಂಪರ್ಕ ಇಟ್ಕೊಂಡವ್ರೆ.
ಅರ್ಜುನ್ ಅವರು ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಸರ್. ನಿಮ್ ಪುತ್ರ ಇವಾಗ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಸರ್.
ಸ್ಥಳೀಯ ಚುನಾವಣೆ ನಮ್ಮ ಲೀಡರ್ಗಳು ಆ ಸೊಸೈಟಿ ವ್ಯಾಪ್ತಿನಲ್ಲಿ, ಅವರು ಅದೇ ಊರು ವ್ಯಾಪ್ತಿ, ಹಾಗಾಗಿ ಒಂದು ಸೊಸೈಟಿಗೆ ಹೇಳಿದ್ದಾರೆ, ನಿಂತ್ಕೊಂಡಿದ್ದಾರೆ.
ನೀವು ಪರ್ಮಿಷನ್ ಕೊಟ್ಟಿದ್ದೀರಂತಲ್ಲ ಸರ್ ರಾಜಕಾರಣಕ್ಕೆ?
ಸರಿಯಪ್ಪ, ಮಕ್ಕಳು ಅವ್ರಿಗೇನಾದ್ರು ಸ್ಥಳೀಯ ಅವರೆಲ್ಲ ಸೊಸೈಟಿ ವ್ಯಾಪ್ತಿ ಜನ ನಿಂತ್ಕೋಬೇಕು ಅಂತ ಇದ್ದಾರೆ ಅಂತ ಅಂದಾಗ ನಾನು ಯಾಕೆ ಬೇಡ ಅಂತ.
ಮುಂದೆ ಹೇಗಿರುತ್ತೆ ಸರ್ ಗೈಡೆನ್ಸ್?
ಅದೇನು
ಪರ ವಿರೋಧ ಚರ್ಚೆ ಆಯ್ತಲ್ಲ ಸರ್.
ಸರ್ ಮಗನಿಗೆ ಮುಂದೆ ಹೇಗಿರುತ್ತೆ ಸರ್ ನಿರ್ದೇಶನಗಳು?
ಈಗಲೂ ಓಡಾಡ್ತಾ ಇದ್ದಾನೆ ನನ್
ಅಲ್ಲಲ್ಲ ಸರ್, ತಮ್ಮ ರಾಜಕೀಯದ ಅನುಭವ ತಮ್ಮ ಮಗನಿಗೆ ಯಾವ ರೀತಿ ದಾರಿ ಎರಿತೀರಾ ಅಂತ ಸರ್?
ಅಲ್ಲಪ್ಪ, ನನ್ನ ಮನೆಯಲ್ಲಿ ನಾನು ನಾಗಮಂಗಲಕ್ಕೆ ಹೋಗಕ್ಕಾಗದೇ ಇದ್ದಾಗ ಖಾಸಗಿ ಸಮಾರಂಭಗಳಿಗೆ ನನ್ನ ಹೆಂಡತಿ, ನನ್ನ ಮಗ, ನಮ್ಮ ಅಣ್ಣ, ಇನ್ನೊಬ್ಬ ನಮ್ಮ ಅಣ್ಣನ ಮಗ 4 ಜನ ಓಡಾಡ್ತಾರೆ. ಅಷ್ಟಾದರೂ ಮತ್ತೆ ಬರಲಿಲ್ಲ ಅನ್ನೋ ದೂರಿದೆ. ಹಾಗಾಗಿ ಅವ್ರು ನಿರಂತರವಾಗಿ ಸಂಪರ್ಕ ಇರೋದ್ರಿಂದ ಇದೇನು ವಿಶೇಷ ಆಗಲ್ಲ. ಸೊಸೈಟಿ ವ್ಯಾಪ್ತಿನಲ್ಲಿ ಒಬ್ಬ ಡೈರೆಕ್ಟರಾಗಿ ಕೆಲಸ ಮಾಡಿ.
ಕುಟುಂಬ ರಾಜಕಾರಣ
ಅಯ್ಯಯ್ಯೋ ಪಾಪ, ಇದು ಭಾಳ ಹೊರತುಪಡಿಸಿ ಹೇಳ್ಬೇಕು ಬಿಡು, ಅದ್ರ ಬಗ್ಗೆ ಚರ್ಚೆ ಮಾಡಕ್ಕೆ ನೀವೇ ತಮಾಷೆ ಯಾಕೆ
ಹಂಗಲ್ಲ ಸರ್, ಇಷ್ಟು ದಿವಸ ನಿಮ್ಮ ಮೇಲೆ ಆರೋಪಗಳಿತ್ತು ಪರ ವಿರೋಧ ಚರ್ಚೆ. ಈಗ ನಿಮ್ ಮಗ ಮತ್ತೆ ನಿಮ್ಮ ಅಣ್ಣನ ಮಗನ ಮೇಲೆ ಒಂದ್ ಸ್ವಲ್ಪ.
ಏನಿಲ್ಲ, ಅವೆಲ್ಲ ನಮ್ಮ ಮನೇಲಿ ಏನೂ ಇಲ್ಲ ಬಿಡು. ಇದೇನು ಹಾಸನದಲ್ಲ, ಇದು MANDYA.
ಸರ್, ವಕ್ಫ್ ತಿದ್ದುಪಡಿ ಮಸೂದೆ ಅಂಗೀಕಾರ ಆಗಿದೆ.
ಹಾ,
CONGRESS ಓಟ್ ಕೊಡ್ತಾರೆ ಅಂತ
ಕೇಳಿಸ್ತಲ್ಲ?
ವಕ್ಫ್ ತಿದ್ದುಪಡಿ.
ಹಾ,
ಲೋಕಸಭಾ ರಾಜ್ಯಸಭೆಯಲ್ಲಿ ವಕ್ಫ್ ಮಸೂದೆ ಅಂಗೀಕಾರ ಆಗಿದೆ ಅಂತ ಕ್ವಶನ್ ಕೇಳ್ತಿದ್ದಾರೆ.
ಆಗಿದೆಯಲ್ಲ, ಹಾಕ್ಲಿ. ಅವ್ರ ಕಾನೂನು ಅವ್ರು ಮಾಡ್ಕೋತಾರೆ, ನಮ್ಮ ಕಾನೂನು ನಾವು ಮಾಡ್ಕೋತೀವಿ. ನಾವು ಈ ದೇಶಕ್ಕೆಲ್ಲ ಒಂದೇ. ಅವರು ಈಗಾಗಲೇ ಮುಸ್ಲಿಂ ಪರ ಕಿಟ್ ಕೊಟ್ಟವ್ರೆ, ಮುಸ್ಲಿಂ ಪರ ಇದು ವಿರೋಧ ಅಲ್ಲ, ಮುಸ್ಲಿಮ್ಗೆ ಏನು ತೊಂದರೆ ಇಲ್ಲ ಅಂತ ಕ್ಲಾರಿಫಿಕೇಶನ್ ಕೊಡ್ತಾರೆ. ಕೊಡ್ಲಿ ಬಾ.